ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಕನ್ನಡ ಧ್ವಜನ್ನೇ ಅವರು ಅರಿಶಿನ ಕುಂಕುಮ ಟೈಪ್ ಇದೆ, ಅದಕ್ಕೆ ನಾವ್ಯಾಕೆ ನಮನ ಸಲ್ಲಿಸ್ಬೇಕು? ಮತ್ತು ಭುವನೇಶ್ವರಿ ಅಂತ ಯಾಕಂತೀರಿ ಕನ್ನಡಮ್ಮನ ಅಂತ ಅನ್ ಅವರು ಒಂದು ಮಾನಸಿಕವಾಗಿ ಅವರು ರೆಡಿ ಇಲ್ಲ ಭುವನೇಶ್ವರಿ ತಾಯಿನ ಕನ್ನಡಮ್ಮ ಅಂತ ಹೇಳಲಿಕ್ಕೆ. ಅಂಥವ್ರು ಬಂದ್ಬಿಟ್ಟು ನಮ್ಮ ದಸರಾ ಉದ್ಘಾಟನೆ ಮಾಡುವಂತಹ ಅವಶ್ಯಕತೆ ಇದೆಯಾ? ಬೇರೆ ಯಾರು ಇಲ್ವಾ? ಬರೀ ಆ ಒಂದು ಇನ್ನೂ ಒಂದು ಇದು ಬೂಕರ್ ಪ್ರಶಸ್ತಿ, ಬೂಕರ್ ಪ್ರಶಸ್ತಿ ಬಂದು ಅನುವಾದಕರಿಗೆ ಕೊಟ್ಟಿರೋದು. ದೀಪಾ ಬಸ್ತಿ ಮೇಡಮ್ ಅನುವಾದಕರು, ಅವ್ರಿಗೆ ಬಂದಿರೋದು ಇದು ಬೂಕರ್ ಪ್ರಶಸ್ತಿ. ಸರಿ, ಬಾನು ಮುಷ್ತಾಕ್ ಅವ್ರನ್ನ ಕರೆಯೋಣ ನಾವು ಆತಿಥ್ಯಕ್ಕೆ, ಆದ್ರೆ ಉದ್ಘಾಟನೆಗೆ ಅವರು ಸೂಕ್ತವಾದ ವ್ಯಕ್ತಿ ಅಲ್ಲ ಅಂತ ನಾವು ಅಂದ್ಕೊಂಡು ಇವತ್ತು ರಾಜ್ಯಪಾಲರಿಗೆ ನಮ್ಮ ಮನವಿ ಸಲ್ಲಿಸ್ತಾ ಇದ್ದೀವಿ. ದಯವಿಟ್ಟು ಅವರು ಬೇಡ ಅನ್ನೋದನ್ನ ನಾವು ಕೇಳ್ಕೊತಾ ಇದ್ದೀವಿ. ಯಾಕಂದ್ರೆ ನಮ್ಮ ಭಾವನೆಗಳಿಗೂ ಬೆಲೆ ಕೊಡಿ, ನಮ್ಮ ರಾಜ್ಯದಲ್ಲಿ ನಮ್ಮ ಭಾವನೆಗಳಿಗೂ ಬೆಲೆ ಕೊಡಿ, ನಮ್ಮ ಸಂಸ್ಕಾರಕ್ಕೆ ನಮ್ಮ ಸಂಸ್ಕೃತಿಗೆ ಬೆಲೆ ಕೊಡಿ ಅಂತ ನಾವು ಕೇಳ್ಕೊತಾ ಇದ್ದೀವಿ. ತಾಯಿ ಚಾಮುಂಡೇಶ್ವರಿಗಾಗಿ ಕೇಳ್ಕೊತಾ ಇದ್ದೀವಿ, ತಾಯಿ ಭುವನೇಶ್ವರಿಗಾಗಿ ಕೇಳ್ಕೊತಾ ಇದ್ದೀವಿ. ಜೈ ಕನ್ನಡಾಂಬೆ, ಜೈ ಭುವನೇಶ್ವರಿ.
ಇವತ್ತು ನಾವು ಇಲ್ಲಿ ಡಿ ಸಿ ಮುಖಾಂತರ ರಾಜ್ಯಪಾಲರಿಗೆ ಮನವಿ ಕೊಡ್ಲಿಕ್ಕೆ ಬಂದಿದ್ದೀವಿ. ಯಾಕಂದರೆ ಬಾನು ಮುಸ್ತಾಕ್ ಅವರು, ಅವ್ರ ಮೇಲೆ ನಮ್ಗೇನ್ ದ್ವೇಷ ಇಲ್ಲ, ಅವರು ಒಂದು ಮಹಿಳೆನೇ. ಅವರು ಮಹಿಳೆಯಾಗಿ ನಾವು ಮಹಿಳೆಯರು ವಿರೋಧ ಮಾಡ್ತಾ ಇಲ್ಲ. ಆದ್ರೆ ನಮ್ಮ ಕರ್ನಾಟಕದಲ್ಲಿ ಇನ್ನ ಸಾಕಷ್ಟು ಜನ ಮಹಿಳೆಯರಿದ್ದಾರೆ. ಹಿಂದೆ ಅವರು ಮಾತಾಡಿದ ಮಾತುಗಳು ಇವತ್ತು ನಾವೆಲ್ಲರೂ ಪ್ರತಿಭಟನೆ ಮಾಡ್ಲಿಕ್ಕೆ ಕಾರಣ ಆಗಿದೆ. ಯಾಕಂದ್ರೆ ಅವರು ತಾಯಿ ಭುವನೇಶ್ವರಿ ದೇವಿನೇ ಕನ್ನಡಾಂಬೆ ಅಂತ ಒಪ್ಲಿಕ್ಕೆ ಹಿಂದೆ ಅವರು ನಾಕಾರ ಮಾಡಿದ್ದಾರೆ. ಅದರಿಂದಾಗಿ ಅವರು ಕನ್ನಡ ತಾಯಿಯನ್ನೇ ಅವರು ಒಪ್ಪಲಿದ್ದವರು ಇವತ್ತು ಚಾಮುಂಡೇಶ್ವರಿ ದೇವಿನ ಮೈಸೂರು ದಸರಾ ಆಹ್ವಾನ ಬಂದ ತಕ್ಷಣ ಅವ್ರ ಮನ್ಸು ಚೇಂಜ್ ಆಯ್ತಾ ಅಂತ ನಾವು ಪ್ರಶ್ನೆ ಮಾಡ್ತೀವಿ ಅವ್ರಿಗೆ. ನಾವು ಬಂದು ಉದ್ಘಾಟನೆ ಮಾಡ್ಲಿಕ್ಕೆ ನಮ್ಗೆ ಅಪೇಕ್ಷೆ ಇಲ್ಲ. ಆದ್ರೆಗಿನ ಅವರು ಹಿಂದಿನ ದಿನಗಳಲ್ಲಿ ಅವರ ಪ್ರವರ್ತನೆ, ಅವರು ಮಾತಾಡಿದ ಮಾತುಗಳು, ಅದರಿಂದ ಇವತ್ತು ಕರ್ನಾಟಕದಲ್ಲಿ ಸಾಕಷ್ಟು ಜನ ಅವ್ರನ್ನ ವಿರೋಧ ಮಾಡ್ತಿದ್ದಾರೆ. ಅದ್ರ ಸಲುವಾಗಿ ನಾವು ಮನವಿ ಮಾಡ್ತಿರೋದು ಏನಂದ್ರೆಗಿನ ನಮ್ಮ ರಾಜ್ಯ ಸರ್ಕಾರಕ್ಕೆ ದಯಮಾಡಿ ಇನ್ನು ಬೇರೆಯವರು ಇದ್ದಾರೆ, ಇದು ನಮ್ಮ ಸಂಸ್ಕೃತಿದು ಒಂದು ಹಿತದೃಷ್ಟಿಯಿಂದ ಅವಹೇಳನ ಮಾಡ್ದವ್ರಿಗೆ ನಾವು ಯಾಕಂದ್ರೆ ದಸರಾ ಉತ್ಸವ ಅನ್ನೋದು ಬಹಳ ಪ್ರಾಮುಖ್ಯವಾದ ಒಂದು ನಮ್ಮ ಕರ್ನಾಟಕದ ನಾಡು ಹಬ್ಬ ಅದು.
ಅವಹೇಳನೆ.
ಆದ್ದರಿಂದ ನಾನು ಏನ್ ಹೇಳಲಿಕ್ಕೆ ಇಷ್ಟಪಡ್ತೀನಿ ಅಂದ್ರೆ, ಸರ್ ಸಿದ್ದರಾಮಯ್ಯ ಅವರೇ, ಸ್ವಲ್ಪ ಯೋಚನೆ ಮಾಡಿ. ನೀವು ನೀವು ಯಾರಿಗೆ ಆಹ್ವಾನ ಕೊಟ್ಟಿದ್ದೀರಿ? ನಾವು ಆಹ್ವಾನ ಕೊಟ್ಟಿದ್ದಕ್ಕೆ ನಾವು ಬೇಜಾರಾಗ್ತಾ ಇಲ್ಲ. ಆಹ್ವಾನ ಕೊಡಿ, ಅವ್ರಿಗೆ ಮುಖ್ಯ ಅತಿಥಿಯತನು ಕೊಡೋದನ್ನು ತಪ್ಪಿಲ್ಲ. ಆದ್ರೆ ಅವರು ಹಿಂದಿನ ದಿನಗಳಲ್ಲಿ ಏನು ಮಾಡಿದ್ದಾರೆ ಏನು ಇಲ್ಲ ಅನ್ನೋದು ಸ್ವಲ್ಪ ಯೋಚನೆ ಮಾಡಿ ನಮ್ಮ ಸಂಸ್ಕೃತಿಯನ್ನು ಉಳಿಸಿ ಅಂತ ಹೇಳಿ ನಾವೊಂದು ಮನವಿ ಮಾಡ್ತಾ ಇದ್ದೀವಿ. ಧನ್ಯವಾದಗಳು.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.